ಒಳಗಡೆ ನೀರು ನುಗ್ಗೋದು, ಹೊಲಗಳ ಒಳಗಡೆ ನೀರು ನುಗ್ಗೋ ಸಾಧ್ಯತೆಗಳು ಉಂಟಾಗುತ್ತೆ, ನಮಗೆ ಅದು ಗೊತ್ತಿದೆ. ಅದಕ್ಕೆ ನಾವು ಪೂರ್ವಭಾವಿ ಎಚ್ಚರಿಕೆ ವಹಿಸಿ ಎಲ್ಲ ಕಡೆ ಕಾಳಜಿ ಕೇಂದ್ರಗಳನ್ನು ನಾವು ನಿಗದಿ ಮಾಡಿ ಯಾವ್ಯಾವ ಪೂರ್ವ ಸಿದ್ಧತೆ ಮಾಡ್ಕೋಬೇಕೋ ನಮ್ಮ AC, tahsildar, police ಬಗ್ಗೆ ಹೇಳಬೇಕಂದ್ರೆ SP ಅವರಿಂದ, ಪೊಲೀಸ್ ಕಮಿಷನರ್ ಇಂದ ತಳಮಟ್ಟದಲ್ಲಿ ನಮ್ಮ ಕಾನ್ಸ್ಟೇಬಲ್ ಇರ್ಬೋದು, ಹೋಮ್ ಗಾರ್ಡ್ ಇರ್ಬೋದು, ಎಲ್ಲರೂ ಫೀಲ್ಡ್ ಡ್ಯೂಟಿ ಮಾಡ್ತಾ ಇದ್ದಾರೆ. ಈಗ ಬ್ರಿಡ್ಜ್, ರೋಡ್ ಎಲ್ಲೆಲ್ಲಿ ನಮಗೆ ಈಗ ಸಬ್ಮರ್ಜ್ ಆಗಿದೆ, ಅಲ್ಲಿ ಬ್ಯಾರಿಕೇಡಿಂಗ್ ಇಟ್ಟಿದ್ದಾರೆ, ಎಲ್ಲ ಕಡೆ ಡೈವರ್ಷನ್ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಜಿಲ್ಲಾಧಿಕಾರಿಯಾಗಿ ನಾವು ಬಹಳ ಒಳ್ಳೆ ಕೋಆರ್ಡಿನೇಷನ್ ಮಾಡ್ತಾ ಇದ್ದೀವಿ. ಹೌದು, ಇಷ್ಟು ಇಷ್ಟು ವಿಪರೀತ ಮಳೆ ಆದಾಗ ಜನರಿಗೆ ತೊಂದರೆ ಆಗುತ್ತೆ. ಆದರೆ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳು ನಾವು ಮಾಡ್ಕೊಂಡಿದೀವಿ. ಅದರಿಂದ ಸ್ವಲ್ಪ ನಮಗೆ ಈಗ ಅನುಕೂಲ ಪರಿಸ್ಥಿತಿ ನಮಗೆ ಈಗ ಸದ್ಯಕ್ಕೆ ಇದೆ.
ಕೆಲವೊಂದು 2 ದಿವಸ
ತಾಲೂಕುಗಳಲ್ಲಿ ರೌಂಡ್ಸ್ ಮೇಲೆ ಹೋಗ್ತಾ ಇದ್ದಾರೆ. ಯಾವುದೇ ತೊಂದರೆ ಆಗಲ್ಲ. ತಾವೆಲ್ಲರೂ ಒಂದೇ ಕಾಳಜಿ ವಹಿಸಬೇಕು, ನಮ್ಮ ಕಾಳಜಿ ಕೇಂದ್ರದಲ್ಲೇ ಇರಬೇಕು. ಸ್ವಲ್ಪ ನೀರಿನ ಮಟ್ಟ ಕಡಿಮೆ ಆದ ತಕ್ಷಣ ವಾಪಸ್ ಹೋಗೋದು, ಪುನಃ ಇಲ್ಲಿಗೆ ಬರೋದು, ಆ ಕೆಲಸಗಳನ್ನು ದಯವಿಟ್ಟು ಮಾಡಬೇಡಿ. ತಮ್ಮ ಸಂಬಂಧಿಕರಿಗೆ ದಯವಿಟ್ಟು ಹೇಳ್ರಿ, ಎಲ್ಲೆಲ್ಲಿ ನೀರು ಸ್ವಲ್ಪ ಊರು ಹೊರಗಡೆ ನುಗ್ತಾ ಇದೆ, ಅವರು ತಕ್ಷಣವಾಗಿ ಹತ್ತಿರದಲ್ಲಿರುವಂತ ಕಾಳಜಿ ಕೇಂದ್ರಕ್ಕೆ ಬರಬೇಕಂತ ತಾವು ಫೋನ್ ಮೇಲೆ ಹೇಳಬಹುದು. ತಮ್ಮ ಸಂಪರ್ಕದಲ್ಲಿರುವಂತ ಎಲ್ಲರಿಗೂ ತಾವು ಹೇಳಬಹುದು. ಇದಲ್ಲದೆ ಇಲ್ಲಿ ಶೌಚಾಲಯ ಫೆಸಿಲಿಟಿ ಇರ್ಬೋದು, ಅದೆಲ್ಲ ದಯವಿಟ್ಟು ತಾವು ಮೇಂಟೈನ್ ಮಾಡ್ಕೋಬೇಕು. ಸ್ಯಾನಿಟೇಷನ್ ಈಗ ಜಮಖಾನೆ ಎಲ್ಲ ಕಡೆ ಹಾಕ್ರಿ, ಅವರು ಚೆನ್ನಾಗಿ ಮಲಗಬೇಕು, ಯಾವುದೇ ತೊಂದರೆ ಆಗಬಾರ್ದು. ಸೆಕ್ಯೂರಿಟಿ ಇಟ್ಕೊಳ್ಳಿ, ಯಾವುದೇ ಗಲಾಟೆನೂ ಆಗಬಾರ್ದು. ಇವೆಲ್ಲ ಪೂರ್ವ ಎಚ್ಚರಿಕೆಗಳನ್ನು ವಹಿಸಿ ಎಲ್ಲ ಕೆಲಸವನ್ನು ಎಲ್ಲ ಕಡೆ ಈ ರೀತಿಯ ನಾವು ಕಾಳಜಿ ಕೇಂದ್ರಗಳನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಇಲ್ಲಿ ತಮಗೆ ಎಲ್ಲಾ ರೀತಿಯ ಸವಲತ್ತುಗಳು ಕಲ್ಪಿಸೋದಕ್ಕೆ ನಾನು ತಹಶೀಲ್ದಾರ್ ಅವರಿಗೆ ಹೇಳಿದ್ದೀನಿ. ಇಲ್ಲಿ ಕಾಯಮಾಗಿ ಸಿಬ್ಬಂದಿಗಳನ್ನು ನಾವು ಇಟ್ಕೊಳ್ತೀವಿ. ಆರೋಗ್ಯ ಸಿಬ್ಬಂದಿನೂ ಇರ್ತಾರೆ, ಮತ್ತೆ ರೇಷನ್ ಕೊಡ್ಲಿಕ್ಕೆ, ತಿಂಡಿ, ಊಟ, ಮತ್ತೆ ತಮಗೆ bedsheet, blanket, tooth paste, paste ಎಲ್ಲ ಕೊಡೋದಿಕ್ಕೆ ತಾವು ಎಲ್ಲ ವ್ಯವಸ್ಥೆ ಆಲ್ರೆಡಿ ಮಾಡ್ಕೊಂಡಿದ್ದೀರಂತ ನಾನು ಭಾವಿಸ್ತಾ ಇದ್ದೀನಿ. ಮಾಡಿಲ್ಲ ಅಂದ್ರೆ ಇನ್ನೊಂದು 2 ತಾಸೊಳಗಡೆ ಈ ಎಲ್ಲ ವ್ಯವಸ್ಥೆ ಇವತ್ತು ದಯವಿಟ್ಟು ಮಾಡ್ಕೊಳ್ಳಿ. ಈಗ ನಾನು ರೌಂಡ್ಸ್ ಮೇಲೆ ಹೋಗ್ತಾ ಇದ್ದೀನಿ. ನನ್ನ